ಕೋಲಾರ ನಗರವಾಸಿಗಳಿಗೆ ಒಂದು ಸುದ್ದಿಯನ್ನು ಹೇಳಬೇಕು ಅಂತ ಇಷ್ಟಪಟ್ಟು ಅದಕ್ಕೆ ನಮ್ಮ ಪತ್ರಕರ್ತ ಸಹಿತನ ಕರೆದೇ ಬಂದಿದ್ದೀರಾ ನಿಮಗೆ ಧನ್ಯವಾದಗಳು ಕೋಲಾರ ನಗರವಾಸಿಗಳು ಖಾತೆಗಳಿಲ್ಲದೆ ಇರುವಂಥ ಖಾತೆಗಳಂತ ಏನು ಪ್ರಾಬ್ಲಮ್ ಇದೆ ಮನೆ ಖಾತೆ ಸೈಟ್ ಖಾತೆ ಬಿ ಖಾತೆಗಳು ಬಿ ಖಾತೆಗಳು ಯಾರ್ಯಾರಿಗೆ ಇಲ್ವೋ ದಯವಿಟ್ಟು ನಾಳೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಹಾಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ನಮ್ಮ ನೀರಾವರಿ ಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರು ನಾಳೆ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ ದಯವಿಟ್ಟು ಕೋಲಾರವಾಸಿಗಳಿಗೆ ಎಲ್ಲರೂ ಹೇಳ್ತೀನಿ ಅವರವರ ಮನೆ ಖಾತೆಗಳನ್ನು ಖುದ್ದಾಗಿ ನೀವು ನಗರಸಭೆಗೆ ಹೋಗಿ ನಗರಸಭೆಯಲ್ಲಿ ಅದಕ್ಕೆ ಅಂತ ನಾವು ಅರೇಂಜ್ ಮಾಡಿದ್ದೀವಿ ನಗರಸಭೆಯಲ್ಲಿ ಹೋಗಿ ನಿಮ್ಮ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ನೀವು ಬಿ ಖಾತವನ್ನು ಪಡೀಬೋದು ಯಾರೇ ಆಗಲಿ ಏಜೆಂಟು ಅವರು ಇವರು ಇಂಥವ್ರು ಅವ್ರ ಕೈ ಕೊಟ್ಟರೆ ಆಗುತ್ತೆ ಇವ್ರ ಕೈ ಕೊಟ್ಟರೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಮೋಸ ಹೋಗ್ತೀರಾ ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗಳನ್ನು ಭೇಟಿ ಮಾಡಿ ನಗರಸಭೆ ಅದಕ್ಕೆ ಅಂತ ನಾವು ಏರ್ಪಾಡು ಮಾಡಿದ್ದೀವಿ ನಿಮ್ಮ ಮನೆಯ ಖಾತೆಗಳು ಸೈಟು ಖಾತೆಗಳನ್ನು ನೀವು ಬೀತಾ ಬಿ ಖಾತೆಗಳು ಮಾಡ್ಕೋಬೇಕು ಅಂದರೆ ನೀವು ನಗರಸಭೆ ಆಫೀಸರ್ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಇದು ಮೂರು ತಿಂಗಳ ಅವಧಿ ತೊಂಬತ್ತು ದಿವಸ ಮಾತ್ರ ಇದಕ್ಕೆ ಅವಧಿ ಇರ್ತದೆ ತೊಂಬತ್ತು ದಿವಸದ ಒಳಗಡೆ ನೀವು ಕಂಡ್ಕೋಬೋದು ದಯವಿಟ್ಟು ಎಲ್ಲರೂ ಹೋಗಿ ನಗರಸಭೆಗೆ ಹೋಗಿ ನಗರಸಭೆ ಕಚೇರಿಗೆ ಹೋಗಿ ನಿಮ್ಮ ಖಾತೆಗಳೆಲ್ಲ ಮಾಡಿಸ್ಕೊಡ್ಬೇಕು ಎಲ್ಲರೂ ಮನವಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ ಯಾರೇ ಇದಕ್ಕೆ ಏಜೆಂಟ್ಸ್ ಇಲ್ಲ ಯಾರೂ ಇಲ್ಲ ಏನೂ ಇಲ್ಲ ಅವರವರ ಖಾತೆಗೆ ಅವ್ರು ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಓನರ್ ನೀವ ನೀವು ಡೈರೆಕ್ಟ್ ಹೋಗಿ ನಿಮ್ಮ ಪ್ರಾಪರ್ಟಿ ಆಗುತ್ತೆ ನಿಮ್ಮ ಖಾತೆ ಆಗುತ್ತೆ ನೀವು ಬೇರೆಯವ್ರ ಮುಖಾಂತರ ಇವಾಗ ನನ್ನ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಎಕ್ಸಾಂಪಲ್ ಯಾರು ಬೇರೆಯವ್ರು ತೊಗೊಂಡು ಹೋದರೆ ಆಗೋದಿಲ್ಲ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಬೇರೆಯವ್ರು ತಗೊಳ್ಳೋಕೆ ಆಗೋದಿಲ್ಲ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ನನ್ನ ಮಗ ತೊಗೊಂಡು ಹೋಗ್ಬೋದು ನಾನು ತೊಗೊಂಡು ಹೋಗ್ಬೋದು ಅಷ್ಟೇ ಬೇರೆಯವರು ಹೋದರೆ ಆಗೋದಿಲ್ಲ ಅದರಿಂದ ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗೆ ನಾನು ಮೀಟ್ ಮಾಡಿದ್ರೆ ನಿಮ್ಗೆ ಬಿ ಖಾತೆಗಳೆಲ್ಲ ಮೂವತ್ತು ನೈಂಟಿ ಡೇಸ್ ಟೈಮ್ ಇರುತ್ತೆ ಮೂರು ತಿಂಗಳು ಟೈಮ್ ಇದೆ ನೈಂಟಿ ಡೇಸ್ ಟೈಮ್ ಅಷ್ಟು ಒಳಗಡೆ ನಗರವಾಸಿಗಳಿಗೆ ಎಲ್ಲರಿಗೂ ಬೀದಲು ಖಾತೆಗಳು ಕೊಡುವಂಥ ವ್ಯವಸ್ಥೆಯನ್ನು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ದಯವಿಟ್ಟು ನಗರವಾಸಿಗಳು ಮುನ್ಸಿಪಾಲ್ಟಿ ಅಧಿಕಾರಿಗಳ ನಾಳೆಯಿಂದ ಯಾವಾಗ ನಾವು ಹೋಗಿ ಅವ್ರು ಮೀಟ್ ಮಾಡಿ ನಿಮ್ಗೆ ಖಾತೆ ಅಂತ ಮನವಿ ಮಾಡಿ ಸರ್ ಅಪ್ಲೈ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಮ್ಯಾಕ್ಸಿಮಮ್ ಫೋರ್ ಫೈವ್ ವರ್ಕಿಂಗ್ ಡೇಸ್ ಅಷ್ಟೇ ಜಾಸ್ತಿ ಫೋರ್ ಫೈವ್ ವರ್ಕ್ಟಿಂಗ್ ಸ್ವಲ್ಪ ಸರ್ ಬಿ ಸಿ ಅಪ್ರೂವ್ ಆಗಿರೋದಿಲ್ಲ ಕೂಡ ಅಪ್ರೂವ್ ಆಗಿರೋದಿಲ್ಲ ಅಂತ ಕಡೆ ಎಲ್ಲ ಆ ಥರ ಲಿಟಿಗೇಷನ್ಸ್ ಇರ್ತಾರೆ ಲಿಟಿಗೇಷನ್ಸ್ ಇರೋದಾಗೋದಿಲ್ಲ ಲಿಟಿಗೇಷನು ಕೋರ್ಟಲ್ಲಿ ಇರೋದು ಆಗೋದಿಲ್ಲ ಕೋರ್ಟು ಇಂಥ ಜಾಗದಲ್ಲಿರೋದನ್ನ ಇರೋದಿಲ್ಲ ಕರೆಕ್ಟಾಗಿ ನಿಮ್ಮದಾಗಲಿ ಡಾಕ್ಯುಮೆಂಟ್ ಇರೋದು ಆಗುತ್ತೆ ಖಂಡಿತವಾಗ್ಲಾಗುತ್ತೆ ಎಷ್ಟೋ ಜನಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಮನೆ ಪತ್ರ ಇದೆ ಖಾತೆಗಳಾಗಿಲ್ಲ ಅಂತದೆಲ್ಲ ಆಗುತ್ತೆ ಅಂತದೆಲ್ಲಾಗುತ್ತೆ ಯಾವುದೋ ಒಂದು ಐ ಒಂದು ಫೈವ್ ಟೆನ್ ಪರ್ಸೆಂಟ್ ಮಿಸ್ಸಿಂಗ್ ಆಗ್ಬೋದು ಯಾಕಂದರೆ ಕೋರ್ಟು ಕೇಸು ಅಂದಮೂರು ತಗರಾಲ ಕೊಟ್ಟಿರ್ತಾರೆ ಆಮೇಲೆ ತಗ್ರಲ್ಲಿ ಹಾಕ್ಕೊಂಡಿದ್ದು ಮಸ್ಟಿಗೆ ಏನು ಖಾತೆ ಮಾಡಬಾರ್ದು ಅಂತೇನೂ ಇಲ್ಲ ತಕ್ರಾಲ ಹಾಕ್ಕೊಂಡಿದ್ರೆ ಖಾತೆ ಮಾಡ್ಬಾರ್ದು ಖಾತೆ ಮಾಡ್ಬೋದು ತಕರಲ್ಲಿ ಕೋರ್ಟಲ್ಲಿ ಇರುತ್ತೆ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಫೈನಲ್ಲೇ ಆಗುತ್ತೆ ಖಾತೆ ಮಾಡಿದೆ ಮಾಡಿದೆ ಇದ್ರೇನು ಹಂಗೆ ಇದ್ರೂ ಕೋರ್ಟಲ್ಲಿ ತೀರ್ಮಾನ ಆಗಿದೆ ಒಂದ್ಮೇಲೆ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ ನನ್ನ ಪರವಾಗಿ ಖಾತೆ ಇತ್ತು ನಿಮ್ಮ ಪರವಾಗಿ ಖಾತೆ ಮಾಡ್ತಾರೆ ನೆಕ್ಸ್ಟ್ ಅಷ್ಟೇ ಆ ಥರ ಏನಿಲ್ಲ ಖಂಡಿತವಾಗೂ ಖಾತೆ ನಾಳೆಯಿಂದ ಸ್ಟಾರ್ಟ್ ಇದೆ ನಾಳೆಯಿಂದ ಎಲ್ಲರೂ ನಮ್ಮ ಲಾಂಚ್ ಆಗ್ತಾಯಿದೆ ನಾಳೆಯಿಂದ ನಮ್ಮ ಎ ಡಿ ಎಲ್ಲರೂ ಇ ಡಿ ಎಲ್ಲರೂ ಎಲ್ಲರೂ ಅಲ್ಲೇ ಇರ್ತಾರೆ ಎಲ್ಲ ನಗರಸಭೆನಲ್ಲೇ ಇರ್ತಾರೆ ಎಲ್ಲರೂ ಎಲ್ಲರೂ ಹೋಗಿ ನಿಮ್ಮಲ್ಲಿ ರಿಪೀಟ್ ಮಾಡಿ ಮಾಡಿ ಖಾತೆಗಳನ್ನು ಮೇಲೆ ಮಾಡಿಸ್ಕೋಬೋದು ತೊಂಬತ್ತು ದಿವಸಗಳ ಕಾಲ ಕಾಲಾವಕಾಶ ಇದೆ